ಚುಟ್ಟಿಗೆ ಮೆನುಗುವ ಆಸೆ ಹಕ್ಕಿಗೆ ಹಾರುವ ಆಸೆ ಬಮ್ಮರಗಳಿಗೆ ಚುಂಬಿಸುವ ಆಸೆ ಈ ಕಾಳಿಂಗನಿಗೆ ಆ ಸವಿತಾ ಶೀತನ ಮೇಲೆ ಶೀಲದ ಆಸೆ ಸವಿತಾ ದಿನನಿತ್ಯ ನೀನು ನಾಟ್ಯ ಮಾಡುದ ನೋಡಿ ಆ ಬ್ರಹ್ಮ ಎಂತ ಚತುರ ಇದ್ದಿದ್ದಾನೆ ಆ ದರಿಗಿಳಿದು ಬಿಡಿಸಿದ್ದೇನೆ ಆ ಸಕ್ಕರೆ ಗೊಂಬೆ ಅಂತಿರುವ ನಿನ್ನನ್ನು ತುಟಿಯನ್ನು ಕಚ್ಚಿ ಅದ್ರ ಸಿಹಿ ಹೆದ್ರಾಮ ನಾನು ಉಣ್ಣಲಿಲ್ಲ ಅಂದ್ರೆ ನನ್ನ ಹೆಸರು ಕಾಳಿಂಗನೇ ಅಲ್ಲ ಸ್ವಲ್ಪ ದಾರಿ ಬಿಡ್ತೀರಾ ಸರ್ ಸವಿತಾ ದಾರಿ ಬಿಡ್ಬೇಕಂತೆ ಅಡ್ಡಾಗಿ ನಿಂತಿರುವನು ಜಾತ ಪಕ್ಷಿ ಅಲ್ಲ ಅಡ್ಡಾಗಿ ಬೇಗ ಎಲ್ಲಿಗೆ ಹೊರಟಿರ್ವೆ ನಾನು ಎಲ್ಲಿಗಾದ್ರೂ ಹೊರಟ್ಲಿ ನನ್ನನ್ನ ಕೇಳಲಿಕ್ಕೆ ನೀನ್ ಯಾರು ಏ ಸವಿತಾ ಹೇಳ್ತೇನೆ ಕೇಳೋ ಅರ್ಜುನ್ ಅಂತ ಛಲ ಬಲ ಬಿ ಅಂತ ಫಲ ಅವ್ರವ್ರಿಗೆ ಇರ್ಬೇಕಾದ ಕುಲ ಇವನ್ನೆಲ್ಲ ಕಲೆಯನ್ನು ಅಂಟಿಸಿಕೊಂಡು ಹುಟ್ಟಿರೋಣ ಏ ಕಾಳಿಂಗ ಅದು ಅಲ್ಲದೆ ಈ ಊರಿನ ಪೊಲೀಸ್ ಪಾಟೀಲ್ ಆದ ನಿಮ್ಮಂತವ್ರ ಜೊತೆ ಮಾತನಾಡುವ ಅಗತ್ಯ ನನಗಿಲ್ಲ ದಾರಿ ಬಿಡಿ ನನಗೆ ದಾರಿ ಬಿಡಬೇಕೆ ಏ ಸೈತ ದಾರಿ ಬಿಡಬೇಕೆಂತೆ ಅಡ್ಡನಾಗಿ ನಿಂತಿರೋಣ ಅಲ್ಲ ವರ್ಷ ಪೂರ್ತಿ ಹದಿನೆಂಟು ತುಂಬಿದರು ಇನ್ನು ನಿನ್ನ ಕೊರಳಿಗೆ ತಾಳಿ ಎಂಬ ಮೂರು ಗಂಟೆ ಬಂಟನಾಗಿ ನಿನ್ನ ಕೈ ಹಿಡಿದು ನಂಟಸಿ ನಡೆಸಬೇಕಂತ ಗಂಠಸಿರಿ ಆದ ನೀನು ಈ ಬ್ರಹ್ಮ ಗಂಟಿಗೆ ಒಪ್ಪಿಕೊಂಡರೆ ಒಂದು ನೂರ ಎಪ್ಪತ್ತೆಂಟು ಎಕರೆ ಇರುವ ಈ ಆಸ್ತಿಗಾರ ನಿನ್ನ ಗಂಡ ಆಗಿ ಬರ್ತಾನೆ ಏನು ಬಾವಿ ವಿವೇಕೆ ಹಾದಿ ಹಿಡಿದು ಹೋಗೋ ಹೆಣ್ಣು ಮಕ್ಕಳಿಗೆ ಮದುವೆ ಆಗುವೆನೆಂದು ಹೇಳುವ ನಿನ್ನ ನಾಲಿಗೆ ಸೀಳಿ ಹೋಗಿತು ಅದು ಈ ಅರಬಾಯಿ ಹುಲಿ ಕಾಳಿಂಗಣೆಗೆ ನನಗೆ ಎಚ್ಚರ ಅಂತ ಹೇಳ್ತೀಯ ಕೊರಳಿಗೆ ಹಾವನು ಸುತ್ತಿಕೊಂಡು ಹರಣೆ ಒಂದು ಸಲ ನಡಗಿದಾಗ ಏ ನೀ ಎಂತ ಹೆಣ್ಣೆ ಆ ಹಲ್ಲೆ ದೇವಿ ಗಂಡಲ ಶಾಪಕ್ಕೆ ಸುರಿಯಾಗಿ ಕಲ್ಲಗೆ ಬಿದ್ದಿದ್ದಾಳೆ ನೆನೆಸಿಕೋ ನೆನಪಿದೆಯೋ ಮೂರ್ಖ ದೇವೇಂದ್ರನ ಮಾಯಾದ ಮೋಸಕ್ಕೆ ಮಾರು ಹೋದಳು ಆ ಹಲ್ಯ ದೇವಿ ಅದೇ ಅವಳಿಗೆ ಮೋಸ ಮಾಡಿದ ಇಂದ್ರನ ಮೈತುಂಬ ಯೂರಿ ಹುಟ್ಟಿದ್ದನ್ನ ನೀನು ನೆನಪಿಸ್ಕೋ ಒಂದು ಕ್ಷಣ ಕ್ಷಣ ಏ ಸಲ್ತ ಬಲ್ಲದ ಬಿಲ್ಲಾಳ ಮುಂದೆ ಬಲ್ಲವಳಂತೆ ಹೇಳಬೇಡ ಇದು ಪ್ರಬಲ ಈ ಕಾಳಿಂಗ ಮನಸ್ಸು ಮಾಡಿದರೆ ಹತ್ತು ತಲೆ ಹತ್ತು ಹೊತ್ತೊಯ್ದು ಈಗಲೇ ಹೊತ್ತು ಅದೇ ಸೀತೆಯಿಂದ ಹೊತ್ತೊಯ್ದ ರಾವಣ ತನ್ನ ಹತ್ತು ತಲೆಗಳನ್ನೇ ಕಳೆದುಕೊಂಡ ಅವಳ ಗಂಡ ಶ್ರೀರಾಮ ಗಂಡ ಏ ಗಂಡ ಗಂಡನಿಲ್ಲದ ನಿನ್ನನ್ನು ತುಂಡು ಬಟ್ಟೆ ಮೇಲೆ ನಿಲ್ಲಿಸಿ ನಿನ್ನ ನಿತ್ಯಲ ಬಿಚ್ಚಿ ಚಪ್ಪಡಿಸಿ ಬಿಸಿ ಅಪ್ಪಿಗೆ ಕೊಡುವೆ ಈ ನನ್ನ ಸುಮ್ಮನೆ ಈ ತಾಳಿ ಕಟ್ಟಿಕೊಂಡು ಒಪ್ಪಿಕೋ ಇಲ್ಲದ ಗಂಡನ ಎಲ್ಲಿ ತರುವೆ ಬರ್ತಾಡೋ ಒಪ್ಪತ್ತಿಗೆ ಇಪ್ಪತ್ತು ರೊಟ್ಟಿ ತಿಂದು ನಿತ್ಯ ತುಪ್ಪದನ್ನದಲ್ಲಿ ಕೈ ತೊಳಿತು ಅವಳು ಸಿಕ್ಕಂತೆ ಕುರಿ ಹಾಲು ಕುಡಿದು ನಿಮ್ಮತ್ತ ಬಂಡರಿಗಾಗಿಯೇ ಸದಾ ಕೈಯಲ್ಲಿ ಕೊಟ್ಟು ಬರ್ತಾಳೆ ನಿನ್ನ ಒತ್ತೋರಿಸಲು ನನ್ನ ಕಷ್ಟರಾಗಿ ಏ ಸೌತ ನೀನು ಕೊಬ್ಬಿ ಮಾತಾಡೋ ಹೆಣ್ಣೆ ಮುಗಿಯಿತು ನಿನ್ನ ಶೀಲರ ಕತೆ ಅಮಾಯಕ ಒಂಟಿ ಹೆಣ್ಣಿನ ಮೇಲೆ ಸರಿ ಹಿಂದಕ್ಕೆ ನನ್ನ ಪ್ರೇಮ ಕಾರ್ಯ ಕಟ್ಟ ಬಂದಿಗಾಗಿ ಕೌರವ ವೇಷನ ತೊಡೆ ಮುರಿದ ಭೀಮ ಈ ಸೀತೆಗಾಗಿ ಆ ರಾವನ ಹತ್ತು ತಲೆ ಕತ್ತರಿಸಿದ ಶ್ರೀರಾಮ ಈ ಸವಿತಾಗಾಗಿ ಈ ನಿನ್ನ ಚಂಡು ಕಡಿಯಲು ಓಡೋಡಿ ಬಂದ ಪೊಂಡಬಲ ರಾಮ ಪೊಂಡಬಲ ರಾಮ ಗೌಡನು ಎದುರು ಹಾಕಿಕೊಂಡು ಕುಸ್ತಿಯ ಕಣದಲ್ಲಿ ಆ ಕರಿಯಾನ ಒಗ್ದದ ಅದಕ್ಕೆ ನೀನು ನಡ್ಕೊಂಡ ಯಾರು ಗೊತ್ತೇಗದ ಸ್ಟೇಟ್ ರೇವಡಿ ನಾನು ಮನಸರು ಮಾಡಿದ್ರೆ ನಿನ್ನ ಹೆಣ ಇಲ್ಲೇ ಹೂತು ಹಾಕಿಬಿಡ್ತೇವೆ ಹೋಯ್ ಸರ್ ಹೇ ಸ್ಯೇಟ್ ರೈವ್ಡಿ ಇಲ್ಲಪ್ಪ ಅಂದ ನಿಮ್ಮಂಥ ಕತ್ತೆಗರಿ ನನ್ನ ಮಕ್ಕಳನ್ನು ಹತ್ತಿನಲ್ಲಿ ಸಾಯಿಸಿ ತುಂಪು ತೇಗುವ ಭಕ್ಷಕ ನಾನಿದ್ದೇನೆ ಶಿಕ್ಷಣ ನೀತಿ ನೀ ತಿಳಿದು ಈ ಕನ್ನಡ ಕರ್ತಿ ಮಾತಿಗೆ ಕ್ಷಮೆ ಕೇಳಿ ಇಲ್ಲಿಂದ ಹೋಗಿ ಕೊಡು ಇಲ್ಲ ಅಂದ್ರೆ ಆ ಚಂದ್ರ ಮೂಡಿ ಹಾಗಿ ಈ ನಿನ್ನ ರಂಧ್ರಲ್ಲ ಬೆಳಕಿನಲ್ಲಿ ಕೊಚ್ಚು ಹಾಕಿ ಮಣ್ಣಾಗ ಬಿಡ್ತೇನೆ ಕ್ಷಮೆ ಏ ಬಳರಮ್ಮ ಕ್ಷಮೆ ಅನ್ನೋ ಮಾತು ಈ ಜೈಮಾನದಲ್ಲಿ ಎಲ್ಲ ಈ ಹೆಣ್ಣು ಯಾವತ್ತಿದ್ರೂ ನನಗ ಕಣ ಕಾಳಿಂಗ ಈ ಹೆಣ್ಣನ್ನು ನಿನ್ನ ಕೈಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಹೇಳಿ ಕುಳಿದಾಗ ಹುಟ್ಟಿಲ್ಲಲೇ ಕಣಕ್ಕೆ ಕಂಕಲ ಕಟ್ಟಿ ರಣಕ್ಕೆ ವೀಳದಲ್ಲಿ ಕೊಟ್ಟು ಒಂದು ಸಲ ಸ್ವಚ್ಛ ಬಾರಿಸಿ ನಿಂತರೆ ಇಡೀ ರಣರಂಗವೇ ನಡಗಿ ಬಿಡುತ್ತದೆ ನಾವು ಕನ್ನಡಿಗರು ವೀರ ತಾಯಿಯ ಮಕ್ಕಳು ನಮ್ಮ ಗುರುತು ಆ ಅರಸಿನ ಕುಂಕುಮ ಹೊತ್ತ ಬಾವುಟ ಆ ಬಾವುಟ ಮುಟ್ಟಿದ್ರೆ ಸುಮ್ಮನೆ ಬಿಡೋದಲ್ಲ ಅಂಥದ್ರಲ್ಲಿ ಸ್ವಂತ ಈ ಹೆಣ್ಣನ್ನು ನೀ ಮೇಲೆ ಮುಟ್ಟಿದೆಯನ್ನನ್ನು ಇಚ್ಚಿಚ್ಚಾಗಿ ಕನ್ನಡದ ನುಡಿಯ ಅವಶ್ಯ ಮಾತು ಇನ್ನೊಂದು ಸಲ ಹೇಳ್ತನಾ ಲಾಂಗು ಕೈಯಲ್ಲಿ ಕೊಡ್ಲಿದ್ರು ಸಾಲದು ಕಲೆಯಲ್ಲಿ ಮೂಳೆ ಎಲೆಯಲ್ಲಿ ಕಲಿತ ಇರ್ಬೇಕು ಮಗಳು ಕಚ್ಚು ನಾಯಿನ ಹುಚ್ಚು ನಾಯಿ ತರ ಹೊಡೆದವ್ ನಾನು ಸೈಡ್ ಕುತ್ಕೊಂಡು ಮ್ಯಾವ್ ಅನ್ನಬೇಕು ನೀನು ಬಿಡ್ತೀನಿ ಇವಳು ನನ್ನವಳು ಅವಳು ನಿನ್ನವಳು ಅಂತ ಏರಿಯಾ ಬಾಳು ನೀನು ಏನಿ ಏರಿಯಾ ಬಾಳು ನಾನು ಬರ್ತೇನೆ ಹೋಗಲಿ ನಿಮ್ಮಂತ ಭೀದಿನಾಯಿಗಳಿಗೆ ಹೆದರುವ ಹೇಡಿಯಲ್ಲ ಈ ಬಲರಾಮ ಸವಿತಾ ಏನಿದು ಸವಿತೆ ಸರಿಯಾಗಿ ಬಂದು ನನ್ನ ಬಾಡ ಕಾಪಾಡಿದ್ದೀರಾ ನೀವೀಗ ನನ್ನ ಪಾಲಿನ ತೀವ್ರ ತಡ ಮಾಡದೆ ನನ್ನನ್ನು ನಿಮ್ಮ ಸತಿಯನ್ನಾಗಿ ಸ್ವೀಕಾರ ಮಾಡ್ರಿ ನಿಮ್ಮ ಕಾಲಿಗೆ ಬೀಳುವೆ ಆ ಕಾಲ ತೀರ ಹತ್ತಿರ ಬರ್ತಾ ಇದೆ ನೀನೇನು ಚಿಂತಿಸಬೇಡ ನಿಮ್ಮ ಅಣ್ಣ ತಿಳಿಸಿ ಆ ಕಾರ್ಯ ನಾನು ಮಾಡುತ್ತೇನೆ ಅಲ್ಲಿವರೆಗೂ ನಿನ್ನನ್ನು ಗಾಂಧರ್ವ ರೀತಿಯಲ್ಲಿ ನನ್ನನ್ನು ಸತಿಯೆಂದು ಸ್ವೀಕರಿಸಬೇಕ ಈ ಸಂತೋಷದ ಕ್ಷಣದಲ್ಲಿ ನನ್ನೊಂದಿಗೆ ಹಾಡಿರೊಂದು ಮಧುರ ಗೀತೆಯಿಂದ हज़ी रा आशा ईंद ये सीते रे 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 रे

Não te haruia. <laughs> Ai Priya, that's सुविता नम मने के हम